ಹಿಂದೂ ಮತ್ತು ಮುಸ್ಲಿಮರ ನಡುವೆ ದ್ವೇಷ ಹರಡುವುದಕ್ಕೆ ಪ್ರಯತ್ನಗಳು ನಿರಂತರವಾಗಿ ನಡೆಯುತ್ತಲೇ ಇದೆ. ವಾರದ ಹಿಂದೆ karnataka ದ ನಾಗಮಂಗಲದಲ್ಲಿ ಹಿಂದೂ ಮುಸ್ಲಿಂ ನಡುವೆ ಘರ್ಷಣೆ ಸ್ಫೋಟಿಸಿತ್ತು. ಅಲ್ಲಿನ ಮಸೀದಿಯ ಮುಂದೆ ಉದ್ದೇಶಪೂರ್ವಕವಾಗಿ ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಲಾಗಿತ್ತು. ಅಲ್ಲಿ ನಿಂತು ಕುಣಿಯಲಾಗಿತ್ತು ಮತ್ತು ಉದ್ದೇಶಪೂರ್ವಕವಾಗಿ ಕೆರಳಿಸುವ ಕೃತ್ಯಗಳನ್ನು ಮಾಡಲಾಗಿತ್ತು ಎಂದು ಆ ಬಳಿಕ ವರದಿಗಳು ಹೇಳಿದ್ದವು. ಆ ಕುರಿತಾದ ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಇದೀಗ ಅಂಥದ್ದೇ ಇನ್ನೆರಡು ಪ್ರಕರಣಗಳು ವರದಿಯಾಗಿವೆ. ಒಂದು ಮಹಾರಾಷ್ಟ್ರದ ಅಕೋಲಾದಲ್ಲಿ ಗಣಪತಿ ವಿಸರ್ಜನೆಯ ವೇಳೆ ಮೆರವಣಿಗೆಯಲ್ಲಿ ಸಾಗಿದವರು ಮಸೀದಿಯ ಮುಂದೆ ಅತ್ಯಂತ ಪ್ರಚೋದನಕಾರಿ ಅಭಿನಯ ಮಾಡಿದ್ದಾರೆ. ಅಲ್ಲಿನ ಕಚ್ಚಿ ಮಸೀದಿಯ ಎದುರು ಮೆರವಣಿಗೆಗಾರರು ಮಸೀದಿಗೆ ಬಾಣ ಬಿಡುವ ರೀತಿಯಲ್ಲಿ ಆಂಗಿಕ ಅಭಿನಯ ಮಾಡಿದ್ದಾರೆ. ಈ ವಿಡಿಯೋವನ್ನು ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೇರ್ ಹಂಚಿಕೊಂಡಿದ್ದಾರೆ. ಇನ್ನೊಂದು ನಮ್ಮದೇ ರಾಜ್ಯದ ಕೊಪ್ಪಳದಲ್ಲಿ ನಡೆದ ಘಟನೆ. ಗಣಪತಿ ವಿಸರ್ಜನೆ ವೇಳೆ ಮೆರವಣಿಗೆಗಾರರು ಮಹಾತ್ಮ ಗಾಂಧಿಯನ್ನ ಹತ್ಯೆ ಮಾಡಿರುವ ನಾಥುರಾಮ್ ಗೋಡ್ಸೆಯ ಚಿತ್ರ ಪ್ರದರ್ಶಿಸಿದ್ದಾರೆ. ಈ ವಿಡಿಯೋವನ್ನು ಕೂಡ ಮೊಹಮ್ಮದ್ ಜುಬೇರ್ ಹಂಚಿಕೊಂಡಿದ್ದಾರೆ. ನಾಗಮಂಗಲದಲ್ಲಿ ನಡೆದ ಘರ್ಷಣೆಯನ್ನ ನೆಪ ಮಾಡಿಕೊಂಡು Dakshina kannada ಜಿಲ್ಲೆಯ ಬಿಸಿ ರೋಡ್ನಲ್ಲಿ ಮಿಲಾದ್ ಮೆರವಣಿಗೆಗೆ ತಡೆಯೊಡ್ಡುವ ರೀತಿಯಲ್ಲಿ ಸಂಘ ಪರಿವಾರ ಪ್ರತಿಭಟನೆ ನಡೆಸಿತು. ವಾಟ್ಸ್ಆಪ್ನಲ್ಲಿ ಮುಸ್ಲಿಂ ಕಿಡಿಗೇಡಿಯೊಬ್ಬ ಮಾಡಿದ ಚಾಲೆಂಜ್ ಅನ್ನ ಪರಿಗಣಿಸಿ ಸಂಘ ಪರಿವಾರದ ಮುಖಂಡ ಶರಣ್ ಪಂಪ್ವೆಲ್ ನೇತೃತ್ವದ ಗುಂಪು ಬಿಸಿ ರೋಡ್ನಲ್ಲಿ ಜಮಾಯಿಸಿತು. ಇದೇ ಸಂದರ್ಭದಲ್ಲಿ ಶಾಸಕ ಭರತ್ ಶೆಟ್ಟಿಯವರು ಮಿಲಾದ್ ಮೆರವಣಿಗೆಗೆ ಅನುಮತಿ ನೀಡಬೇಡಿ ಎಂದು ಕರೆ ಕೊಟ್ಟದ್ದು ನಡೆದಿತ್ತು. ಇದಕ್ಕಿಂತ ವಾರಗಳ ಮೊದಲು ಇದೇ Dakshina kannada ದ ಬೋಳಂತೂರು ಚರ್ಚೆಗೆ ಒಳಗಾಗಿತ್ತು. ಇಲ್ಲಿನ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಮುಸ್ಲಿಮರು ಸಿಹಿ ತಿಂಡಿಯನ್ನ ಹಂಚಬಾರದು ಎಂದು ಇಲ್ಲಿನ ಭಜನಾ ಮಂದಿರವು ಮಸೀದಿಗೆ ಪತ್ರ ಬರೆದಿತ್ತು. ಈ ಎಲ್ಲವೂ ಕೂಡ ಒಂದು ನಿರ್ದಿಷ್ಟ ಸಂದೇಶವನ್ನು ರವಾನಿಸುತ್ತಿದೆ. ಅದೇನೆಂದರೆ ಕೆರಳಿಸುವುದು ಮತ್ತು ಹಿಂದೂ ಮುಸ್ಲಿಂ ಸೌಹಾರ್ದವನ್ನು ಕತ್ತರಿಸುವುದು. ಗಣೇಶ ವಿಸರ್ಜನಾ ಮೆರವಣಿಗೆ ಎಂಬುದು ಅಪ್ಪಟ ಧಾರ್ಮಿಕ ಕಾರ್ಯ. ಅದರಲ್ಲಿ ಸಾಗುವವರು ಮಸೀದಿಯ ಕಡೆಗೆ ಬಾಣ ಬಿಡುವಂತೆ ಅಭಿನಯಿಸುವುದಾದರೂ ಯಾಕೆ? ಅವರಿಗೆ ಮಸೀದಿ ಮಾಡಿರುವ ತೊಂದರೆ ಏನು? ಮುಸ್ಲಿಮರು ಅವರಿಗೆ ಏನು ಮಾಡಿದ್ದಾರೆ? ಇದು ಮುಸ್ಲಿಮರನ್ನ ಉದ್ದೇಶಪೂರ್ವಕವಾಗಿ ಕೆರಳಿಸಿ ಗಲಭೆಗೆ ಪ್ರಚೋದಿಸುವ ರೀತಿಯಲ್ಲಿದೆ. ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಗೋಡ್ಸೆಯ ಚಿತ್ರ ಪ್ರದರ್ಶಿಸುವುದರ ಅಗತ್ಯ ಏನು? ಆತ ದೇಶದ್ರೋಹಿ, ರಾಷ್ಟ್ರಪಿತನನ್ನ ಕೊಂದ ಅಪರಾಧಿ, ಆತನನ್ನ ಇಲ್ಲಿಯ ನ್ಯಾಯಾಲಯವೇ ಅಪರಾಧಿ ಎಂದು ಕರೆದು ನೇಣಿಗೇರಿಸಿದೆ. ಅಂತಹ ದೇಶದ್ರೋಹಿಯನ್ನೇ ಹೀರೋನಂತೆ ಧಾರ್ಮಿಕ ಕಾರ್ಯಕ್ರಮದ ಮೆರವಣಿಗೆಯಲ್ಲಿ ಬಿಂಬಿಸಲಾಗುತ್ತದೆ ಅಂದರೆ ಅದು ಧರ್ಮವನ್ನ ದುರುಪಯೋಗಪಡಿಸಿದಂತೆ ಅಲ್ವೇ? ಯಾಕೆ ಹಿಂದೂ ಸಮುದಾಯದ ಧಾರ್ಮಿಕ ಮುಖಂಡರು ಇದನ್ನು ಖಂಡಿಸುವುದಿಲ್ಲ? ನಾಗಮಂಗಲದ ಘರ್ಷಣೆಯ ಹಿಂದೆಯೂ ಇಂತಹದ್ದೇ ಪ್ರಚೋದನೆ ಉದ್ದೇಶ ಇದೆ ಎಂದು ಹೇಳಲಾಗುತ್ತದೆ. ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಮೆರವಣಿಗೆಗಳು ಮುಸ್ಲಿಂ ವಿರೋಧಿಯಾಗಿ ಪರಿವರ್ತನೆಯಾಗುತ್ತಿರುವುದಾದರೂ ಯಾಕೆ? ದೇಶದ್ರೋಹಿಗಳನ್ನೇ ಹೀರೋನಂತೆ ಬಿಂಬಿಸುವ ರೀತಿಗೆ ಬದಲಾಗಿರುವುದು ಯಾಕೆ?
ಹಿಂದೂ ಮತ್ತು ಮುಸ್ಲಿಮರ ನಡುವೆ ಜಗಳವನ್ನು ಏರ್ಪಡಿಸುವುದು ಇಂಥವರ ಉದ್ದೇಶ ಎಂದು ಕಾಣುತ್ತದೆ. ಇದರಿಂದ ರಾಜಕೀಯ ಲಾಭ ಪಡೆದುಕೊಳ್ಳುವ ಉದ್ದೇಶ ಇದ್ದಿರಲೂಬಹುದು. ಆದರೆ ದೇಶದ ಹಿತದೃಷ್ಟಿಯಿಂದ ಇಂತಹ ಬೆಳವಣಿಗೆಗಳು ಒಳ್ಳೆಯದಲ್ಲ. ಹಿಂದೂ ಮುಸ್ಲಿಮರು ಈ ದೇಶದಲ್ಲಿ ಸಾವಿರ ವರ್ಷಗಳಿಂದ ಜೊತೆಯಾಗಿ ಬದುಕುತ್ತಿದ್ದಾರೆ. ಅವರ ನಡುವೆ ಸಣ್ಣ ಪುಟ್ಟ ಘರ್ಷಣೆಗಳು ಇರಬಹುದು, ಮನಸ್ತಾಪಗಳು ಆಗ್ತಾ ಇರಬಹುದು. ಆದರೆ ಅದು ಆ ಸನ್ನಿವೇಶಕ್ಕೆ ಮಾತ್ರ ಸೀಮಿತವಾದದ್ದು. ಆದರೆ ಹಿಂದೂ ಮುಸ್ಲಿಮರ ನಡುವೆ ಘರ್ಷಣೆಯನ್ನು ಶಾಶ್ವತಗೊಳಿಸಬೇಕು ಎಂದು ಬಯಸುವವರು ಅದಕ್ಕೆ ಪೂರಕವಾಗಿ ಪ್ರಚೋದನೆಯನ್ನ ಮಾಡ್ತಿದ್ದಾರೆ. ಇದನ್ನ ಈ ದೇಶದ ಹಿಂದೂ ಮತ್ತು ಮುಸ್ಲಿಮರಿಬ್ಬರೂ ಗುರುತಿಸಬೇಕು. ಪ್ರಚೋದನೆಗೆ ಒಳಗಾಗದೆ ಪ್ರಚೋದಿಸುವವರನ್ನ ವಿರೋಧಿಸುವ ಮತ್ತು ಅವರನ್ನ ಕಾನೂನಿನ ಕೈಗೆ ಒಪ್ಪಿಸುವ ಕೆಲಸಗಳಾಗಬೇಕು.